ಆದಿಜಾಂಬವ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಜಿ.ಎಸ್.ಮಂಜುನಾಥ್ ರವರ ಹುಟ್ಟುಹಬ್ಬದ ಸಂಭ್ರಮಾಚರಣೆ. ಬೆಂಗಳೂರು: ಕಾಂಗ್ರೆಸ್ ಪಕ್ಷದ ಮುಖಂಡರು, ಆದಿಜಾಂಬವ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಜಿ.ಎಸ್.ಮಂಜುನಾಥ್ ರವರ ಹುಟ್ಟುಹಬ್ಬದ ಶುಭ ಸಮಾರಂಭದಲ್ಲಿ ಡಾಕ್ಟರ್ ಮಮತಾರವರು, ಅಸಂಘಟಿತ ಕಾರ್ಮಿಕ ವಿಭಾಗದ ಪ್ರಧಾನ ಕಾರ್ಯದರ್ಶಿ ಕೆ ಸತ್ಯನಾರಾಯಣರವರು, ಶೈಲಜಾ ಪಾಟೀಲ್, ಸುನೀಲ್ ನಾರಾಯಣ್, ರಿಚರ್ಡ್ ಬೆರ್ಟನ್, ಕುಜಮೋಲ್ ವರ್ಗಿಸ್, ಮಹಂತೇಶ್, ಮಂಜೇಶ್ ಪುಷ್ಪ ಹೂಗುಚ್ಛ ನೀಡಿ ಶುಭ ಕೋರಿದರು.
ಅನೇಕ ಸಮಸ್ಯೆಗಳು ಬಗೆಹರಿಸ್ತಾ ಇವತ್ತು ಹುಟ್ಟುಹಬ್ಬ, ನಿಮ್ಮ ಇಲಾಖೆ ಎಲ್ಲರೂ ಬಂದಿದ್ದಾರೆ, ಏನು ಹೇಳ್ತೀರಿ?
ನಮಸ್ಕಾರ. ಆದಿಜಾಂಬವ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷನಾದ ಮೇಲೆ ಪ್ರಥಮ ಹುಟ್ಟುಹಬ್ಬ ಅಂತ ನಮ್ಮ ಆದಿಜಾಂಬವ ಅಭಿವೃದ್ಧಿ ಮಂಡಳಿಯ ಸ್ನೇಹಿತರು, ಅಸಂಘಟಿತ ಕಾರ್ಮಿಕ ವಿಭಾಗದ ಸ್ನೇಹಿತರು ಪ್ರಥಮ ಬಾರಿಗೆ ಬೆಂಗಳೂರಿನಲ್ಲಿ ನನ್ನ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ನಾನು ರಾಜ್ಯಾಧ್ಯಕ್ಷನಾಗಿರೋದ್ರಿಂದ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಪೌರ ನೌಕರರು ನನ್ನ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಚಿತ್ರದುರ್ಗದಲ್ಲಿ ಆಚರಣೆ ಮಾಡ್ತಾರೆ. ಈ ಸರಿ ಅವರಿಂದ ನಾನು ವಂಚಿತನಾಗಿದ್ದೀನಿ. ಕಾರಣ, ಇಲ್ಲಿಗೆ ನಮ್ಮ ಆಹಾರ ಸಚಿವರು ಒಂದು ಸಭೆ ಕರೆದ್ರಿಂದ ಬೆಳಗ್ಗೆ ಹತ್ತು ಗಂಟೆಗೆ ಬರಬೇಕಾಯಿತು. ನನ್ನೆಲ್ಲ ಚಿತ್ರದುರ್ಗ ಜಿಲ್ಲೆಯ ಸ್ನೇಹಿತರಿಗೆ ಮತ್ತು ನನ್ನ ನರನಾಡಿಗಳಿಗೆ ಕ್ಷಮೆ ಕೋರ್ತಾ ಮುಂದೊಂದು ದಿನ ಅವ್ರ ಜೊತೆಗೆ ನಾನು ಈ ಒಂದು ಸಿಹಿ ಸುದ್ದಿನ ಹಂಚ್ಕೋತೀನಿ ಅಂತ ಮಾತನ್ನು ಹೇಳ್ತಾ, ಇಲ್ಲಿಗೆ ಬಂದು ನನಗೆ ಆರೈಕೆ ಆಶೀರ್ವಾದ ಮಾಡಿರ್ತಕ್ಕಂತಹ ಆದಿಜಾಂಬ ಅಭಿವೃದ್ಧಿ ನಿಗಮದ ಸ್ನೇಹಿತರು, ಅಸಂಘಟಿತ ಕಾರ್ಮಿಕ ವಿಭಾಗದ ಪದಾಧಿಕಾರಿಗಳು ಮತ್ತು ಸ್ನೇಹಿತರಿಗೆ ಧನ್ಯವಾದನ ಅರ್ಪಿಸ ಅರ್ಪಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಮಮತಾ ಅಂತ. ನಾನು ನ್ಯಾಷನಲ್ ಕೋಆರ್ಡಿನೇಟರ್ ನಮ್ಮ ಅಸಂಘಟಿತ ಕಾರ್ಮಿಕರ ಕಾಂಗ್ರೆಸ್ಗೆ. ಆ, ಇವತ್ತು ನಮ್ಮ ಮಂಜಣ್ಣಂದು ಬರ್ತಡೇ. ಆದಿ ಜಾಂಬವಂತ ನಿಗಮದ ಅಧ್ಯಕ್ಷರಾದ ಮೇಲೆ ಇವ್ರದ್ದು ಮೊದಲನೇ ಹುಟ್ಟುಹಬ್ಬ. ಇವರು ಈ ಹಿಂದೆನೂ ಬಹಳಷ್ಟು ಆ, ಕಾರ್ಮಿಕರಿಗೆ ಕೆಲಸ ಮಾಡಿದ್ದಾರೆ. ಅಂದರೆ ನಮ್ಮ ಅಧ್ಯಕ್ಷರಾಗಿ, ನಮ್ಮ ಕರ್ನಾಟಕದ ಅನ್ಆರ್ಗನೈಸ್ ವರ್ಕರ್ಸ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಬಹಳಷ್ಟು ಲೇಬರ್ಗಳಿಗೆ ಒಳ್ಳೆ ಕೆಲಸಗಳು ಮಾಡಿದ್ದೀವಿ. ನಮ್ಮ ಪಕ್ಷ ಸರ್ಕಾರದಲ್ಲಿ ಇಲ್ಲದೆ ಇರುವಾಗಲೂ ಸಾಕಷ್ಟು ಕಡೆ ಹೋರಾಟ ಮಾಡಿ ಅವ್ರಿಗೆ ನ್ಯಾಯ ಕೊಡಿಸುವಂಥ ಕೆಲಸನೂ ಮಾಡಿದ್ದಾರೆ. ಸೊ ದೇವರು ಅವ್ರಿಗೆ ಸುಖ, ಸಂತೋಷ, ಸಮೃದ್ಧಿ, ಆಯುಸ್ಸು, ಆರೋಗ್ಯ, ಇನ್ನಷ್ಟು ಉನ್ನತ ಹುದ್ದೆ ಕೊಟ್ಟು ಕಾಪಾಡಲಿ. ಇನ್ನೂ ಆ, ನಮ್ಮ ಕಾರ್ಮಿಕರಿಗೆ ಆ, ನ್ಯಾಯ ಕೊಡಿಸುವಂಥ ಶಕ್ತಿ ಆ ದೇವರು ಅವ್ರಿಗೆ ಕೊಡ್ಲಿ ಅಂತ ಕೇಳ್ಕೊಳ್ತಾ.